ನಮಸ್ಕಾರ. ಆನ್ಲೈನ್ ಟಿವಿ ಇವತ್ತು ಒಂಬತ್ತು ವರ್ಷ ಪೂರೈಸಿದೆ. ಈ ಶುಭ ಸಂದರ್ಭದಲ್ಲಿ ಆನ್ಲೈನ್ ಟಿವಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂಬತ್ತು ವರ್ಷದಲ್ಲಿ ನಿರಂತರವಾಗಿ ಬಡವರ ಪರವಾಗಿ, ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಶೋಷಿತ ಜನರ ಪರವಾಗಿ ಒಂದು ಸೌಹಾರ್ದತೆಯನ್ನ, ಪರಂಪರೆಯನ್ನ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಆನ್ಲೈನ್ ಟಿವಿ ತನ್ನದೇ ಆಗಿರ್ತಕ್ಕಂಥ ಒಂದು ಕೊಡುಗೆ ಕೊಟ್ಟಿದೆ. ನಿರಂತರವಾಗಿ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಆನ್ಲೈನ್ ಟಿವಿ ಮುಖಾಂತರವಾಗಿ ಬಡವರ ಧ್ವನಿಯನ್ನ ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನ ಈ ಆನ್ಲೈನ್ ಟಿವಿ ಮಾಡಿರ್ತಕ್ಕಂಥದ್ದಿದೆ. ಹಾಗಾಗಿ ಈ ಒಂಬತ್ತು ವರ್ಷ ಪೂರೈಸಿರ್ತಕ್ಕಂಥ ಆನ್ಲೈನ್ ಟಿವಿ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ವರ್ಷಗಳನ್ನ, ಹತ್ತು ವರ್ಷ, ಇಪ್ಪತ್ತೈದು ವರ್ಷಗಳನ್ನ ದಾಟ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರನ್ನ ಶುಭ ಕೋರ್ತಾ, ನಾವು ತುಮಕೂರಿನಲ್ಲಿ ಸ್ಲಂ ಜನರು ನಡೆಸ್ತಕ್ಕಂಥ ಹೋರಾಟಕ್ಕೆ ನಿರಂತರವಾಗಿ ಬೆಂಬಲ ಕೊಟ್ಟಿರ್ತಕ್ಕಂಥ ಆನ್ಲೈನ್ ಟಿವಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಹ ಸಲ್ಲಿಸ್ತಾ ಇರ್ತಕ್ಕಂಥದ್ದಿದೆ.